ಧ್ಯಾನ ಮೋಕ್ಷವಿಧಾನ ಅಭವ ಬಹುನಟನ ವಿಭವ ಪ್ರಭು ನಿನ್ನ ಧ್ಯಾನ ಮೋಕ್ಷವಿಧಾನ. ಪರಮಾತ್ಮ ನೀನೇ, ಪುರುಷನು ನೀನೇ. ಪರಮಾತ್ಮ ನೀನೇ, ಪುರುಷನು ನೀನೇ. ಏಕ ನಾರಾಯಣನು ನೀನೇ. ಪ್ರಭು ನಿನ್ನ ಧ್ಯಾನ ಮೋಕ್ಷವಿಧಾನ ಅಭವ ಬಹುನಟನ ವಿಭವ ಪ್ರಭು ನಿನ್ನ ಧ್ಯಾನ ಮೋಕ್ಷವಿಧಾನ. ಪರಮಾತ್ಮನ ಲೀಲೆಯು ಅಗಾಧವಾದುದು. ಆತನ ಮಹಿಮೆಯನ್ನು ತಿಳಿಯಲು ಯಾರಿಗೂ ಸಾಧ್ಯವಿಲ್ಲ. ಭಕ್ತರಿಗೆ ಭಕ್ತನು, ಭಕ್ತಿಗೆ ವಶನು. ತನ್ನನ್ನು ನಂಬಿದವರನ್ನು ಎಂದಿಗೂ ಕೈಬಿಡುವುದಿಲ್ಲ. ಆದ್ದರಿಂದ ಆತನನ್ನು ಅನಾಥ ಜನೋದ್ಧಾರಕ ಎಂದು ಕರೆಯುತ್ತಾರೆ. ಆತನ ವಾದಾತೀತ, ವೇದಾತೀತ, ಒಂದು ಆಕಾರವಲ್ಲ, ಸಾಕಾರ ಮೂರ್ತಿಯಲ್ಲ, ಎಲ್ಲ ಆಕಾರಗಳಲ್ಲಿಯೂ ತಾನಿರುವನು. ಎಲ್ಲ ಕಡೆಯಲ್ಲಿಯೂ ಸಕಲ ಚರಾಚರ ವಸ್ತು ಪ್ರಾಣಿಗಳಲ್ಲಿಯೂ ತಾನಿರುವನು. ಆದ್ದರಿಂದ ಆತನನ್ನು ಎಲ್ಲಿ ಯಾವ ಆಕಾರದಲ್ಲಿ ಧ್ಯಾನಿಸುವೆವೋ ಆ ಆಕಾರದಲ್ಲಿ ನಮಗೆ ದರ್ಶನವನ್ನಿಯುತ್ತಾನೆ. ಅಂತಹ ಪರಮಾತ್ಮನು ಕೃಷ್ಣಾವತಾರ ತಾಳಿ ಅನವರತ ಭಜಿಸುವ ಪಾಂಡವರನ್ನು ಯಾವಾಗಲೂ ಕೈಬಿಡದೆ ಭಕ್ತ ಪರಾಧೀನನಾಗಿ ಎಲ್ಲಾ ವಿಪತ್ತುಗಳಿಂದ ಪಾರು ಮಾಡುತ್ತಾ ರಕ್ಷಿಸುತ್ತಾನೆ. ಅವರಂತೆ ಚಂಪಕಪುರದ ರಾಜನಾದ ಹಂಸಧ್ವಜನು, ಆತನ ಪತ್ನಿ ಚಂಪಕಾದೇವಿ, ಮಗ ಸುಧನ್ವರೂ ಕೂಡ ಆ ಪರಮಾತ್ಮನನ್ನು ಅಪರಿಮಿತ ಭಕ್ತಿಯಿಂದ ಆರಾಧಿಸುವರು. ಆದರೂ ಅವರಿಗೆ ದರ್ಶನವನ್ನೇ ಕೊಟ್ಟಿಲ್ಲ. ಕಾರಣವೇನು ಯಾರಿಗೆ ತಿಳಿಯಬೇಕು? ಈಗ ನಾನು ಹಂಸಧ್ವಜ ರಾಜನ ಪಟ್ಟಣಕ್ಕೆ ಹೋಗಿ ಆ ದಂಪತಿಗಳನ್ನು ಕಂಡು ಅವರ ಭಕ್ತಿ ಭಾವವನ್ನು ನೋಡಿ ಆನಂದಿಸಿ ಅವರಿಗೆ ಕೆಲವು ಹಿತೋಕ್ತಿಗಳನ್ನು ಹೇಳಿ ಬರಬೇಕು. ನಾರಾಯಣ ನಾರಾಯಣ.
ನಾರಾಯಣ ನಾರಾಯಣ ನೀನು ಹೇಳ್ತೇವೆ.
ಪ್ರಕೃತಿಯು ನೀನೇ, ಪುರುಷನು ನೀನೇ. ಪ್ರಕೃತಿಯು ನೀನೇ, ಪುರುಷನ ನೀನೇ, ಅದ್ವೈತ ಬೋಧ ಅಮೃತಾಂತ ನೀನೇ. ಅದ್ವೈತ ಬೋಧ ಅಮೃತಾಂತ ನೀನೇ, ಪ್ರಭು ನಿನ್ನ ಧ್ಯಾನ ಮೋಕ್ಷ ವಿಧಾನ. ವಿಭವ ಪ್ರಭು ನಿನ್ನ ಧ್ಯಾನ ಮೋಕ್ಷ ವಿಧಾನ. ನಾರಾಯಣ ನಾರಾಯಣ.